ಹಾಯ್, ಹಲೋ, ನಮಸ್ಕಾರ ಸ್ನೇಹಿತರೆ. ಇಲ್ಲಿ ದೃಷ್ಟಿನ ಕಾಪಾಡೋಕೆ ಅಂತ ಸೀಮಾನೆ ಬಿಟ್ಟು ಇಲ್ಲಿ ದತ್ತಾಬಾಯಿ ಕಾಡಿನೊಳಗಡೆ ಬಂದಿದ್ದಾರೆ. ಅತ್ತ ಕಡೆ ದೃಷ್ಟಿನ ಯಾವುದೋ ಒಂದು ಪಾಳು ಬಂಗಲೆಯಲ್ಲಿ ಕೂಡ ಹಾಕಿದ್ದಾರೆ. ಇದರ ನಡುವೆ ಶರುಖಿ ಸೋಲಾಗ್ತದ. ಹಾಗಿದ್ರೆ ಇದೆಲ್ಲದರ ನಡುವೆ ಅಪಾಯಕ್ಕೆ ಸಿಕ್ಕಿ ಬೀಳ್ತಾರ ದತ್ತ ಮತ್ತೆ ದೃಷ್ಟಿ? ಏನಾಯ್ತು, ಏನ್ ಕತೆ, ಇದೆಲ್ಲವನ್ನ ಕೂಡ ತಿಳ್ಕೊಬೇಕು ಅಂದ್ರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಈ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡೋದನ್ನ ಯಾವುದೇ ಕಾರಣಕ್ಕೂ ಕೂಡ ಮರಿಬೇಡಿ. ಇಲ್ಲಿ ಶರು ಪಕ್ಕ ಪ್ಲಾನ್ ಮಾಡ್ಕೋತಾರೆ. ಅವರ ಪ್ಲಾನ್ ಪ್ರಕಾರನೇ ದತ್ತ ಮತ್ತೆ ದೃಷ್ಟಿಯನ್ನ ಹನಿಮೂನ್ಗೆ ಅಂತ ಹೇಳಿ ಹೊರಗಡೆ ಕಳಿಸ್ತಾರೆ. ಆದ್ರೆ ಇಲ್ಲಿ ದತ್ತ ಇಡೀ ಕುಟುಂಬ ಹೋಗೋಣ ಅಂತ ಹೇಳಿ ಇಡೀ ಕುಟುಂಬದ ಜೊತೆ ಸಕಲೇಶ್ಪುರಕ್ಕೆ ಬರ್ತಾರೆ. ಇದರ ನಡುವೆ ದತ್ತ ಮತ್ತೆ ದೃಷ್ಟಿ ನಡುವೆ ಒಂದು ಸಣ್ಣದಾಗಿ ಮಾತುಕತೆ ಆಗುತ್ತೆ. ಆ ಒಂದು ವಿಷಯದಲ್ಲಿ ಇಲ್ಲಿ ದತ್ತ ದೃಷ್ಟಿಯನ್ನ ಕೋಪ ಮಾಡ್ಕೋತಾರೆ. ಇಲ್ಲಿ ದೃಷ್ಟಿ ನಾನು ಸ್ವಲ್ಪ ಹೊತ್ತು ಇಲ್ಲೇ ಇದು ಬರ್ತೀನಿ ಅಂತ ಹೇಳಿ ದತ್ತನ್ಗೆ ಹೇಳಿದಾಗ ಈ ಒಂದು ಗೆರೆಯನ್ನ ದಾಟಿ ಹೊರಗಡೆ ಹೋಗ್ಬಾರ್ದು ಅಂತ ಹೇಳಿ ದತ್ತಾಬಾಯಿ ಹೇಳ್ತಾರೆ. Because ಅಲ್ಲಿ ಆನೆಯ ಕಾಟ ಇದೆ, ಆನೆ ಬಂದಿದೆ, ಆನೆ ಎಲ್ಲರ ಮೇಲೆ ದಾಳಿ ಮಾಡ್ತಿದೆ ಅನ್ನೋ ಎಚ್ಚರಿಕೆಯನ್ನ ಪೊಲೀಸ್ ಅವರು ಕೊಟ್ಟಿದ್ದಾರೆ. ಆದ್ರೆ ಇಲ್ಲಿ ದೃಷ್ಟಿನ ರೌಡಿಗಳು, ಶರು ಕಡೆ ರೌಡಿಗಳು ಬಂದಿದೆ, ತುಂಬಾ ಉಪಾಯದಿಂದ ದೃಷ್ಟಿನ ಕಿಡ್ನಾಪ್ ಮಾಡ್ತಾರೆ. ದೃಷ್ಟಿ ಕೂಡ ಅವರಿಂದ ತಪ್ಪಿಸ್ಕೊಂಡು ಕಾಡಿನೊಳಗಡೆ ಓಡ್ತಾ ಇದ್ರೆ ಈ ಕಡೆ ದತ್ತಾಬಾಯಿಗೆ ಯಾವಾಗ ಆನೆ ಸದ್ದು ಕೇಳಿಸುತ್ತೋ, ದೃಷ್ಟಿ ಹೊರಗಡೆ ಇದ್ಲಲ್ವಾ ಅಂತ ಬರ್ತಾರೆ. ದೃಷ್ಟಿ ಕಾಣಿಸ್ದೇ ಇದ್ದಾಗ ತತ್ತರಿಸಿ ಹೋದ ದತ್ತಾಬಾಯಿ ಕಾಡೊಳಗೆ ನುಗ್ಗಿದ ದೃಷ್ಟಿನ ಹುಡುಕೋದಕ್ಕೆ ಮುಂದಾಗ್ತಾರೆ. ದೃಷ್ಟಿಯನ್ನ ಹುಡುಕೋ ಸಮಯದಲ್ಲಿ ಹಳೆಯ ಪ್ರೀತಿ ಸೀಮಾ ಕಣ್ಣೆದುರುಗಡೆ ಬರ್ತಾಳೆ. ಕಣ್ಣೆದುರುಗಡೆ ಬರ್ತಿದ್ದಾಗ ನಿಜವಾಗ್ಲೂ ದತ್ತಾಬಾಯಿ ಕುಸ್ತಿ ಹೋಗ್ಬಿಡ್ತಾರೆ, ತಲೆ ಕೆಟ್ಟು ಹೋಗುತ್ತೆ. ಹೇಗೆ ಇಲ್ಲಿಗೆ ಬಂದೆ ನೀನು, ಯಾಕೆ ಯಾಕೆ ಮತ್ತೆ ನನ್ನ ಕಣ್ಮುಂದೆ ಬಂದಿದ್ಯಾ? 8 ವರ್ಷಗಳಿಂದ ದುಡ್ಡಿಗೋಸ್ಕರ ಪ್ರೀತಿಯನ್ನ ಒದ್ದು ಹೋದೋಳು ನೀನು, ಮತ್ತ್ಯಾಗೆ ನನ್ನ ಕಣ್ಣು ಮುಂದೆ ಕಾಣಿಸ್ಕೊತಿದ್ಯಾ? ಹೌದು, ನೀನು ಇದು ಮೊದಲನೇ ಬಾರಿ ಅಲ್ಲ ನನ್ನ ಕಣ್ಣು ಮುಂದೆ ಬರ್ತಿರೋದು, ಮೊದಲು ನೀನು ಬಂದಿದ್ದೆ ಅಲ್ವಾ ಅವತ್ತು ದೇವಸ್ಥಾನದಲ್ಲಿ ಬೀಡ ಕೇಳಿದ್ದು ನೀನೇ ತಾನೇ ಅಂತ ಹೇಳಿ ದತ್ತಾಬಾಯಿ ಕಂಡು ಹಿಡಿದು ಬಿಡ್ತಾರೆ. ಆದ್ರೆ ಇಲ್ಲಿ ಸೀಮಾ ಮಾತ್ರ ಹೆದರ್ಕೋತಿದ್ದಾಳೆ, ಬೆದರ್ಕೋತಿದ್ದಾಳೆ, ಯಾವುದೇ ಪ್ರಶ್ನೆಗೂ ಕೂಡ ಉತ್ತರ ಕೊಡ್ತಿಲ್ಲ. ಇದೆಲ್ಲವನ್ನ ಕೂಡ ನೇತ್ರ ದೂರದಿಂದಾನೇ ಅಬ್ಸರ್ವ್ ಮಾಡ್ತಿದ್ದಾಳೆ. ಅತ್ತ ಕಡೆ ದತ್ತಾಬಾಯಿ ಹೇಳು, ಯಾರು ನಿನ್ನನ್ನ ಇಲ್ಲಿ ಕಳ್ಸಿದ್ದು? ನೀನ್ ನನ್ನ ಫಾಲೋ ಮಾಡ್ತಿದ್ಯಾ ಅಲ್ವಾ? ಯಾಕೆ ಫಾಲೋ ಮಾಡ್ತಿದ್ಯಾ? ನೀನ್ ಅನ್ಕೊಂಡಿದ್ಯಾ ಹಳೆ ದತ್ತಾಬಾಯಿ ನಾನು ಅಂತ? ನಿನ್ನಿಂದ ಮೋಸ ಹೋಗಂಗಿದ್ ನನ್ನ ಮನಸ್ಸಲ್ಲಿ ಎಮೋಷನ್ಸ್ಗೆ ಜಾಗನೇ ಇಲ್ಲ. ಜೊತೆಗೆ ನಾನು ಈಗ ಆಗಿರೋದು ದತ್ತಾತ್ರೇಯ ಶ್ರೀರಾಮ್ ಪಾಟೀಲ್. ಎಷ್ಟು ಜನ ನನ್ನ ಸಾಯಿಸಿದನು, ಎಷ್ಟು ಜನಕ್ಕೆ ಮೋಸ ಮಾಡಿದೆನು ಅಂತಾನೆ ಗೊತ್ತಿಲ್ಲ. ನನ್ನ ಕಣ್ಣು ಮುಂದೆ ನಿಂತ್ಕೋಬೇಡ, ಯಾಕೆ ಇಲ್ಲಿಗೆ ಬಂದೆ ಅನ್ನೋದನ್ನ ಮುಖ್ಯವಾಗಿ ಹೇಳು, ಯಾಕೆ ಫಾಲೋ ಮಾಡ್ತಾ ಇದ್ಯಾ ಅನ್ನೋ ಪ್ರಶ್ನೆಯನ್ನ ಮುಂದಿಡ್ತಾರೆ. ಅದರ ನಡುವೆ ಅತ್ತ ಕಡೆ ಶ್ರಾವಣಿ ಬಜರಂಗಿ ಮಾತನಾಡ್ತಿರ್ತಾರೆ. ನಿನ್ ಮದ್ವೆ ಯಾವಾಗ ಬಜರಂಗಿ ಅಂದಾಗ ದತ್ತನಿಗೆ ನಾನು ಬ್ರಹ್ಮಚಾರಿಯಾಗಿ ಅವನ ಜೊತೆ ಇದ್ಬಿಡ್ತೀನಿ ಅಂತ ಹೇಳಿ ಬಜರಂಗಿ ಹೇಳ್ತಿರ್ತಾರೆ. ಅಷ್ಟರಲ್ಲಿ ದೃಷ್ಟಿಯನ್ನ ಹುಡುಕಿ ಹೊರಡ್ತಾರೆ. Because silent ಬಂದು ದೃಷ್ಟಿ ಎಲ್ಲೂ ಕಾಣಿಸ್ತಿಲ್ಲ ಬಜರಂಗಿ ಅಂದಾಗ ಬಜರಂಗಿ ಶಾಕ್ ಆಗ್ತಾರೆ. ಆನೆ ಕಾಟ ಬೇರೆ ಇದೆ, ಏನ್ ಮಾಡೋದು, ದಾಳಿ ಆಗಿ ತೊಂದರೆ ಆಗ್ಬಿಟ್ರೆ ಅಂತ ಶ್ರಾವಣಿ ಹೇಳ್ತಿದ್ದಾಗೆ ಬಜರಂಗಿ ಕೂಡ ಕಾಡಿನೊಳಗಡೆ ಹುಡ್ಕೊಂಡು ಹೊರಡ್ತಾರೆ. ಅಷ್ಟರಲ್ಲಿ ದತ್ತಾಬಾಯ ಹಾಗೆ ಸೀಮಾನ ನೋಡಿದ್ದೆ ಬಜರಂಗಿ ಶಾಕ್ ಆಗಿದ್ದೆ, ನೀನಾ ಅಂತ ಹೇಳಿ ಸೀಮಾ ಮೇಲೆ ಅಬ್ಬರಿಸಿ ಬೊಬ್ಬೆರಿಯೋಕೆ ಶುರು ಮಾಡ್ಕೋತಾರೆ ಬಜರಂಗಿ. ಅಷ್ಟರಲ್ಲಿ ದತ್ತಾಬಾಯಿ ತಡೆದಿದ್ದೆ, ಸುಮ್ಮನಿರು ಬಜರಂಗಿ, ನಾವ್ ಏನೇ ಹೇಳಿದ್ರು ಅವಳು ಏನೂ ರಿಯಾಕ್ಟ್ ಮಾಡ್ತಿಲ್ಲ, ಅವಳು ಯಾಕೋ ಸರಿ ಇಲ್ಲ ಅಂತ ಅನ್ನಿಸ್ತದೆ, ಅವಳು ಆರೋಗ್ಯ ಸ್ಥಿತಿ ಹಾಳಾಗಿರ್ಬೋದು ಅಂತ ಹೇಳ್ತಿದ್ದಾಗೆ ದತ್ತು ದೃಷ್ಟಿ ಎಲ್ಲೂ ಕಾಣಿಸ್ತಿಲ್ಲ, ದೃಷ್ಟಿ ಜೊತೆ ನೀನು ಜಗಳ ಮಾಡ್ಕೊಂಡ್ಯಾ ಅಂದಾಗ, ಇಲ್ಲ ನಾನು ಜಗಳ ಮಾಡಿಲ್ಲ, ಯಾವುದೋ ಒಂದು ವಿಷಯ ಬಂತು ಬೇಜಾರು ಮಾಡ್ಕೊಂಡ್ಲು, ನನಗೆ ಸ್ವಲ್ಪ ಸ್ಪೇಸ್ ಬೇಕು ಅಂತ ಕೇಳಿದ್ವು, ಅದಕ್ಕೆ ಸ್ಪೇಸ್ ಕೊಟ್ಟು ಹೊರಟೆ. ಅವಳಿಗೆ ಪರಿಸರ ಅಂದರೆ ಇಷ್ಟ ಅಲ್ವಾ, ಅದಕ್ಕೋಸ್ಕರ ಹೋದೆ, ಅದೇ ಕಾರಣಕ್ಕೋಸ್ಕರ ಅಲ್ಲಿ ಕಾಣಿಸ್ತಿಲ್ಲ ಅಂತ ನಾನು ಹುಡ್ಕೊಂಡು ಬಂದೆ ಅಂದಾಗ ನನಗೆ ಯಾಕೋ ದೃಷ್ಟಿ ಅಪಾಯಕ್ಕೆ ಸಿಕ್ಕಿರ್ಬೋದು ಅಂತ ಅನ್ನಿಸ್ತದೆ ಅಂತ ಬಜರಂಗಿ ಹೇಳಿದಾಗ ನನಗೂ ಹಾಗೆ ಅನಿಸುತ್ತೆ. ಯಾಕಂದರೆ ಆನೆ ಸದ್ದನ್ನು ನಾನು ಕೇಳಿಸ್ಕೊಂಡೆ. ಮೊದಲು ಈ ಸೀಮಾನ ಕರ್ಕೊಂಡು ಹೋಗು ನೀನು, ನಾನು ದೃಷ್ಟಿಯನ್ನು ಹುಡ್ಕೊಂಡು ಕರ್ಕೊಂಡು ಬರ್ತೀನಿ ಅಂತ ದೃಷ್ಟಿಯನ್ನು ಹುಡ್ಕೊಂಡು ದತ್ತಾಬಾಯಿ ಹೊರಟ್ಬಿಡ್ತಾರೆ. ಈ ಕಡೆ ಬಜರಂಗಿ ಸೀಮಾನ ಕರ್ಕೊಂಡು ಬರ್ತಿದ್ದಾಗ ಇವಳನ್ನ ಕರ್ಕೊಂಡು ಬಂದೆ ಬಜರಂಗಿ, ಎಲ್ಲಿ ಸಿಕ್ಕಿದ್ಲು ಇವಳು, ನನ್ನ ಕಣ್ಣು ಮುಂದೆ ಕಾಣಿಸ್ಕೊತಾ ಇದ್ರೆ ಇವಳನ್ನ ಸಾಯಿಸ್ಬಿಡ್ಬೇಕು ಅಂತ ಅನ್ನಿಸ್ತದೆ ಅಂತ ಸೈಲೆಂಟ್ ಕೂಡ ಹೇಳ್ತಿದ್ದಾರೆ. ಅದರ ನಡುವೆ ನೇತ್ರ ಅದನ್ನೆಲ್ಲ ನೋಡಿದ್ದೆ ಶರುಗೆ ಕಾಲ್ ಮಾಡ್ತಿದ್ದಾಳೆ. ಅಕ್ಕ ನೀನು ಅನ್ಕೊಂಡಾಗ ಏನೂ ಆಗ್ಲಿಲ್ಲ ಅಕ್ಕ, ಸೀಮಾನ ನೋಡಿದ್ರು ಬ್ರೋ, ಸೀಮಾನ ಬಜರಂಗಿ ಜೊತೆ ಕಳಿಸಿ ದೃಷ್ಟಿ ಕಾಣಿಸ್ತಿಲ್ಲ ಅಂತ ದೃಷ್ಟಿನ ಹುಡ್ಕೊಂಡು ಹೊರಟು ಬಿಟ್ರು ಅಂದಾಗ ಶರು ಈ ಕಡೆ ಕೆಂಡಾಮಂಡಲ ಆಗ್ಬಿಡ್ತಾರೆ. ಏನು ಇದೆಲ್ಲ ನನ್ನ ಪ್ಲಾನ್ ಉಲ್ಟಾ ಹೊಡ್ತದ, ನನ್ನ ಪ್ಲಾನೇ ಬೇರೆ ಇತ್ತು. ಇಲ್ಲಿ ಸೀಮಾ ಕಣ್ಮುಂದೆ ಬಂದರೆ ದೃಷ್ಟಿನ ದತ್ತು ಬಿಟ್ಟು ಸೀಮಾ ಜೊತೆ ಬರ್ತಾನೆ ಅಂತ ಅನ್ಕೊಂಡಿದ್ದೆ, ಆದರೆ ಎಲ್ಲ ಕೂಡ ಉಲ್ಟಾ ಹೊಡಿತಿದ್ಯಲ್ಲ ಅಂತ ಅನ್ಕೊಂಡು ಪೇಚಿಗೆ ಸಿಕ್ಕಾಕುತ್ತಿದ್ದಾರೆ ಶರು. ನಂತರ ಇಲ್ಲಿ ನೇತ್ರ, ಅಕ್ಕ ನೀನಾ ಸೀಮಾನ ಕರೆಸಿದ್ದು ಅಂದಾಗ, ಹೌದೆ ನಾನೇನೆ ಸೀಮಾನ ಅಲ್ಲಿಗೆ ಬರೋ ಹಾಗೆ ಮಾಡಿದ್ದು ಅಂತ ಹೇಳ್ತಾರೆ. ಹೇಗಪ್ಪ ಸೀಮಾನ ಶರು ಅಲ್ಲಿಗೆ ಕರ್ಕೊಂಡು ಬಂದ್ರು ಅಂದ್ರೆ, ಯಾವಾಗ ಚೆನ್ನಮ್ಮ ಅವ್ರ ಮನೇಲಿ ಇಲ್ಲಿ ಶರು ಸೀಮಾನ ನೋಡಿದ್ರು, ಚೆನ್ನಮ್ಮ ಅವ್ರ ಜೊತೆ ನಿಮ್ಮ ಮಗಳು ತುಂಬಾ ಮುದ್ದಾಗಿದ್ದಾಳೆ, ಮೊದಲು ಹೇಗೆ ಇದ್ರ ಅಂದಾಗ, ಇಲ್ಲ ಅಮ್ಮವ್ರ ಮೊದಲು ಹೇಗೆ ಇರಲಿಲ್ಲ, ದೃಷ್ಟಿಗಿಂತ ತುಂಬಾ ಚುರುಕಾಗಿದ್ಲು, ಆದ್ರೆ ಬದುಕಲ್ಲಿ ಏನೋ ನಡ್ದಿದೆ ಅನ್ಸುತ್ತೆ, ಅದಕ್ಕೋಸ್ಕರ ಈ ರೀತಿಯ ಆಗ್ಬಿಟ್ಟಿದ್ದಾಳೆ ಅಂದಾಗ, ಅಯ್ಯೋ ಅವಳು ಕೂಡ ಪಾಟೀಲ್ ಮನೆ ಮಗಳೇ ಅಲ್ವಾ, ದೃಷ್ಟಿಯ ಮನೆ ಸೊಸೆ ಆದ್ಮೇಲೆ ಇವರು ಕೂಡ ಮನೆ ಮಗಳೇ ತಾನೆ, ಇವರು ಆರೋಗ್ಯವಾಗಿರ್ಬೇಕು, ನೀವೇನು ಯೋಚನೆ ಮಾಡಬೇಡಿ. ಆಕೆಗೆ ಮಾನಸಿಕವಾಗಿ ಸ್ಥಿತಿ ಸರಿ ಇಲ್ಲದೆ ಇರೋದ್ರಿಂದ ಮಾನಸಿಕವಾಗಿ ಆಕೆ ಸರಿ ಹೋಗಬೇಕು ಅಂದರೆ ಆಕೆಯನ್ನು ಸೈಕಿಯಾಟ್ರಿಸ್ಟ್ ಹತ್ರ ಕರ್ಕೊಂಡು ಹೋಗ್ಬೇಕಾಗತ್ತಾ, ನಾನು ಆಕೆಯನ್ನು ಕರ್ಕೊಂಡು ಹೋಗ್ತೀನಿ, ನನ್ನ ಜೊತೆ ಒಂದು 2 ದಿನ ಕಳಿಸ್ಕೊಡ್ತೀರಾ ಚೆನ್ನಮ್ಮ ಅವ್ರೆ ಅಂದಾಗ, ಅಯ್ಯೋ ಅಮ್ಮ ಅವ್ರೆ ನೀವು ಕೇಳಿದ್ರೆ ಖಂಡಿತ ಕಳಿಸ್ಕೊಡ್ದೆ ಇರ್ತೀನ, ಖಂಡಿತ ಕಳಿಸ್ಕೊಡ್ತೀನಿ ಅಮ್ಮವ್ರೆ, ನಿಜವಾಗ್ಲೂ ನಿಮ್ಮ ಉಪಕಾರಕ್ಕೆ ಏನು ಮಾಡಬೇಕು ಅಂತ ಗೊತ್ತಾಗ್ತಿಲ್ಲ ಅಂತ ಹೇಳಿ ಚೆನ್ನಮ್ಮವರು ಸೀಮಾನ ಶರು ಜೊತೆ ಹೋಗು ಅಂತಾರೆ. ಬಟ್ ಶರು ಜೊತೆ ಹೋಗೋದಕ್ಕೆ ಸೀಮಾ ಹಿಂದೇಟ್ ಹಾಕ್ತಾರೆ. ಬಟ್ ಆದರೂ ಕೂಡ ಇಲ್ಲಿ ಶರು ಜೊತೆ ಸೀಮಾನ ಕಳಿಸ್ಕೊಡ್ತಾರೆ ಚೆನ್ನಮ್ಮ. ತದನಂತರ ಇಲ್ಲಿ ಶರು ರೌಡಿಗಳ ಮುಖಾಂತರ ಸೀಮಾನ ಅಲ್ಲಿಗೆ ಬರೋ ರೀತಿ ಮಾಡಿರೋದು, ಹಾಗಾಗಿ ಸೀಮಾ ದತ್ತನ ಮುಂದೆ ಕಾಣಿಸ್ಕೊಂಡಿದ್ದು. ಈ ವಿಷಯ ಗೊತ್ತಾಗ್ತಿದ್ದಾಗೆ ನೇತ್ರ ಶಾಕ್ ಆಗ್ತಾಳೆ. ಹಾಗಾದ್ರೆ ಅಕ್ಕ ನೀನು ಹೇಳ್ತಿರೋದು ನಿಜಾನ, ಸೀಮಾ ದೃಷ್ಟಿ ಅಕ್ಕನ ಅಂದಾಗ, ಹೌದು ಸೀಮಾ ದೃಷ್ಟಿ ಅಕ್ಕನೇ, ಆದ್ರೆ ನನ್ನ ಪ್ಲಾನ್ ಉಲ್ಟಾ ಹೊಡಿತದೆ, ನಾನು ಅನ್ಕೊಂಡಿದ್ದೆ ಬೇರೆ ಅಲ್ಲ ಆಗ್ತಿರೋದೇ ಬೇರೆ ಅಂತ ಹೇಳಿ ಕೋಪ ಮಾಡ್ಕೊಂಡಿದ್ದೆ ಶರು ಕಾಲ್ ಕಟ್ ಮಾಡಿಬಿಡ್ತಾರೆ. ಅತ್ತ ಕಡೆ ದೃಷ್ಟಿ ಕೂಡ ರೌಡಿಗಳಿಂದ ತಪ್ಪಿಸ್ಕೊಂಡು ಕಾಡೊಳಗಡೆ ಓಡ್ತಿದ್ದಾಳೆ. ಓಡ್ಬೇಕಿದ್ರೆ ನನ್ನವ್ರು ಏನಾದರೂ ನನ್ನ ಹುಡ್ಕೊಂಡು ಬಂದರೆ ಅವ್ರಿಗೆ ನನ್ನ ಗುರುತು ಏನಾದರೂ ಸಿಗಬೇಕು ಅನ್ಕೊಂಡಿದ್ದೆ ಪ್ರತಿ ಕಡೆ ತನ್ನ ಒಂದು ಸರವನ್ನು ಬಿಚ್ಚಿಟ್ಟು ಹೋಗ್ತಿದ್ದಾಳೆ. ಬಟ್ ಅದರ ನಡುವೆ ರೌಡಿಗಳು ದೃಷ್ಟಿನ ಮತ್ತೆ ಅಟ್ಯಾಕ್ ಮಾಡೇ ಬಿಟ್ರು. ರೌಡಿಗಳ ಕೈಗೆ ದೃಷ್ಟಿ ಸಿಕ್ಬಿದ್ದೇ ಬಿಟ್ಲು.
ನಂತರ ಈ ಕಡೆ ದತ್ತಾಬಾಯಿ ಹುಡ್ಕೊಂಡು ಬರ್ತಿದ್ದಾಗೆ ದೃಷ್ಟಿನ ಯಾರು ಕಿಡ್ನಾಪ್ ಮಾಡಿದಾನೋ ಅದೇ ರೌಡಿ ಹತ್ರ ಬಂದು ದತ್ತಾಬಾಯಿ ಇವರನ್ನ ನೋಡಿದ್ರೆ ನನ್ನ ಹೆಂಡತಿ ಕಾಣಿಸ್ತಿಲ್ಲ, ಈ ಕಾಡಿನೊಳಗಡೆ ಕಳೆದೋಗಿದ್ದಾರೆ ಅಂತ ಅನ್ನಿಸ್ತದೆ ಅಂದಾಗ, ಇಲ್ಲ ನಾನು ಎಲ್ಲೂ ನೋಡಿಲ್ಲ, ಹೋಗ್ಬಿಟ್ಟು ನೀವು ಪೊಲೀಸ್ ಅವ್ರಿಗೆ ಹೇಳಿದ್ರೆ ಒಳ್ಳೇದು ಅಂತ ಹೇಳಿದಾಗ, ಇಲ್ಲ ನಾನೇ ಹುಡುಕ್ತೀನಿ ಅಂತಾರೆ. ಈ ಅಪ್ಪನೇ ಇರಬೇಕು ದತ್ತಾಬಾಯಿ ಶ್ರೀರಾಮ್ ಪಾಟೀಲ್, ಏನಪ್ಪ ಮಾಡೋದು, ನನ್ನ ಹಳ್ಳನ ನಾನೇ ತೋಡ್ಕೊಂಡು ಆಯ್ತಲ್ಲ, ಏನಾದರೂ ಹುಡ್ಕೊಂಡು ಬಂದರೆ ನನ್ನ ಕತೆ ಮುಗೀತು, ಇವ್ನನ್ನ ಹೇಗಾದರೂ ಮಾಡಿ ಡೈವರ್ಟ್ ಮಾಡಬೇಕು ಅನ್ಕೊಂಡಿದ್ದೆ, ಮತ್ತೆ ರೌಡಿ ಹೋಗಿದ್ದೆ, ನಿಮ್ಮ ಹೆಂಡತಿನೂ ಎಲ್ಲೋ ನೋಡಿದಾಗ ಅನ್ನಿಸ್ತದೆ, ಮತ್ತೊಮ್ಮೆ ತೋರಿಸಿ ಅಂತ ಹೇಳ್ತಾರೆ. ಮತ್ತೊಮ್ಮೆ ತೋರಿಸಿದಾಗ ಅಯ್ಯೋ ಇವ್ರು ಈ ಕಡೆ ಹೋದ್ರು, ನಾನೇ ನೋಡಿದೆ, ಆನೆ ಕೂಡ ಬರ್ತಿತ್ತು, ಹುಷಾರು ಹೋಗಿ ಅಂತ ಹೇಳಿ ದತ್ತನನ್ನ ಡೈವರ್ಟ್ ಮಾಡಿಬಿಡ್ತಾನೆ ರೌಡಿ. ಅತ್ತ ಕಡೆ ದೃಷ್ಟಿಯನ್ನ ಕಟ್ಟ ಹಾಕಿದ್ದಾರೆ ರೌಡಿಗಳು, ಒಂದಿಬ್ರು ಅವಳನ್ನ ಕಾಯ್ತಿದ್ದಾರೆ. ನಿಮ್ಗೆಲ್ಲ ಏನು ದುಡ್ಡಿಗೋಸ್ಕರ ಯಾರ ಬದುಕನ್ನ ಬೇಕಾದ್ರೂ ಹಾಳು ಮಾಡ್ತೀರಾ, ಯಾರನ್ನಾದ್ರೂ ಸಾಯಿಸ್ತೀರ ಅಲ್ವಾ, ಏನು ಹೇಳಬೇಕು ನಿಮ್ಮ ಜನ್ಮಕ್ಕೆ ಅಂತಂದ್ರೆ ನಮ್ಮನ್ನೇನು ಹೇಳೋದು, ಇನ್ನು ಸ್ವಲ್ಪ ಹೊತ್ತಷ್ಟೇ ನೀನು ಬದುಕಿರೋದು, ಉಸಿರಾಡೋದು, ನಿನ್ನ ಕಥೆಯನ್ನ ಇನ್ನೇನು ಮುಗಿಸ್ಬಿಡ್ತೀವಿ ನಾವು ಅಂತದಾಗ, ಏನು ನೀವು ನನ್ನ ಕಥೆಯನ್ನ ಮುಗಿಸ್ತೀರಾ, ಅದು ಯಾವುದೇ ಕಾರಣಕ್ಕೂ ಸಾಧ್ಯ ಇಲ್ಲ, ನನ್ನ ದೊರೆ ಬಂದ್ರೆ ನಿಮ್ಮ ಕತೆ ಉಳಿಯತ್ತಾ ಅನ್ನೋದನ್ನ ನೋಡ್ಕೊಳ್ಳಿ, ಈ ಕ್ಷಣನೇ ನಿಮ್ಮ ಆಯುಸ್ಸು ಮುಗ್ದು ಹೋಗ್ಬೋದು ಅಂತ ಹೇಳಿ ತನ್ನ ದತ್ತಾಬಾಯಿ ಬಗ್ಗೆ ಹಾಡಿ ಕೊಂಡಾಡ್ತಿದ್ದಾಳೆ ದೃಷ್ಟಿ. ದೃಷ್ಟಿಯ ಮಾತನ್ನ ಕೇಳಿದ ರೌಡಿಗಳು ಕೂಡ ಹೆದರಿ ಹೋಗ್ತಿದ್ದಾರೆ. ಫೈನಲಿ ಇಲ್ಲಿ ದೃಷ್ಟಿನ ಕಾಪಾಡುವುದಕ್ಕೆ ಬಂದೇ ಬಿಡ್ತಾರ ದತ್ತಾಬಾಯಿ? ಖಂಡಿತ ರೌಡಿಗಳ ಕಪಿಮುಷ್ಟಿಯಿಂದ ದೃಷ್ಟಿಯನ್ನ ಕಾಪಾಡೋದ್ರಲ್ಲಿ ದತ್ತಾಬಾಯಿ ಯಶಸ್ವಿ ಆಗ್ತಾರ. ಖಂಡಿತ ರೌಡಿಗಳ ಮೇಲೆ ಅಬ್ಬರಿಸಿ ಬೊಬ್ಬಿರೋದು ಇಲ್ಲಿ ತನ್ನ ದೃಷ್ಟಿಯನ್ನ ಕಾಪಾಡ್ಕೊಂಡಂತಹ ದತ್ತಾಬಾಯಿ ಮತ್ತೆ ಆನೆ ಕೈಗೆ ಸಿಕ್ಕಿ ಬೀಳುವ ಚಾನ್ಸಸ್ ಅದ. ಹಾಗಾದ್ರೆ ಆನೆಯಿಂದಾಗಿ ಇಲ್ಲಿ ದೃಷ್ಟಿಯನ್ನ ದತ್ತ ಮತ್ತೆ ಕಾಪಾಡ್ತಾರ ಅಥವಾ ಆನೆಯ ದಾಳಿಗೆ ದತ್ತ ಸಿಕ್ಕಿ ಬಿದ್ದಿದ್ದೆ ದೃಷ್ಟಿ ದತ್ತನನ್ನ ಕಾಪಾಡಿ ಮತ್ತಷ್ಟು ದತ್ತನಿಗೆ ಹತ್ರವಾಗಿ ಬಿಡ್ತಾಳೆ ಆ ದೃಷ್ಟಿ. ಶರು ಮಾಡಿದ ಪ್ಲಾನ್ ಶರುಗೆ ಉಲ್ಟಾ ಹೊಡೆಯತ್ತ. ಇಲ್ಲಿ ಶರು ಒಂದು ತಂತ್ರಕ್ಕೆ ದೃಷ್ಟಿ ಪ್ರತಿ ತಂತ್ರವನ್ನ ರೂಪಿಸ್ತಾಳೆ. ಏನಾಗತ್ತೆ, ಏನ್ ಕತೆ, ಇದು ಎಲ್ಲವನ್ನ ಕೂಡ ತಿಳ್ಕೊಬೇಕು ಅಂದ್ರೆ ಮುಂದಿನ ವಿಡಿಯೋಗೋಸ್ಕರ ವೆಯ್ಟ್ ಮಾಡೋದನ್ನ ಯಾವುದೇ ಕಾರಣಕ್ಕೂ ಕೂಡ ಮರಿಬೇಡಿ.